ಧಾರವಾಡ ಕೃಷಿ ಮೇಳಕ್ಕೆ ಅಧಿಕೃತ ಆಹ್ವಾನ ನೀಡದ ವಿಚಾರ ಧಾರವಾಡದಲ್ಲಿ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ ಬಬಲೇಶ್ವರ ಹೇಳಿಕೆ. ಕೃಷಿ ವಿವಿ ಕುಲಪತಿ ದುರಹಂಕಾರಿಯಾಗಿದ್ದಾರೆ. ಈಗ ಕೃಷಿ ಮೇಳಕ್ಕೆ ಅಧಿಕೃತ ಆಹ್ವಾನ ನೀಡಿಲ್ಲ.
ಸರ್, ಕೃಷಿ ಮೇಳಕ್ಕೆ ಆಗಮಿಸ್ತಿರ್ತಕ್ಕಂಥ ನಾಡಿನ ರೈತ ಬಾಂಧವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಒಬ್ಬ ರೈತನ ಮಗನಾಗಿ, ರೈತ ಕುಟುಂಬದಿಂದ ಬಂದವನಾಗಿ ಕೋರ್ತೇನೆ. ಆದರೆ ಶಿಷ್ಟಾಚಾರ ಉಲ್ಲಂಘನೆ ಪ್ರಕರಣ, ಕುಲಪತಿಗಳು ಈಗಾಗಲೇ ಒಬ್ಬ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಸಚಿವರ ಹೆಸರನ್ನೇ ಅವರು ಶಿಷ್ಟಾಚಾರಕ್ಕೆ ಒಳಪಡುವುದಿಲ್ಲ ಅನ್ನುವಂಥ ಉಡಾಫೆಯ ಹೇಳಿಕೆಯನ್ನು ನೀಡೋದರ ಮೂಲಕ ಅವರ ಹುದ್ದೆಯ ಘನತೆ ಗೌರವವನ್ನ, ವಿಶ್ವವಿದ್ಯಾಲಯದ ಗೌರವವನ್ನ, ಗೌರವಾನ್ವಿತ ಮಾಧ್ಯಮ ಮಿತ್ರರ ಪ್ರಶ್ನೆಗೆ ಅವರು ಪ್ರತಿಕ್ರಿಯಿಸುವ ರೀತಿಯಲ್ಲಿಯೇ ಅವರ ವ್ಯಕ್ತಿತ್ವದಲ್ಲಿರುವ ವೈರುಧ್ಯವನ್ನ ಅವರು ಅನಾವರಣಗೊಳಿಸಿಕೊಂಡಿದ್ದಾರೆ. ನಾನು ನನ್ನ ಹೆಸರನ್ನ ಶಿಷ್ಟಾಚಾರದ ಪ್ರಕಾರ ಹಾಕಲಿಲ್ಲ ಎನ್ನುವ ಒಂದು ಸಾತ್ವಿಕ ಆಕ್ರೋಶ ಹೊರತುಪಡಿಸಿದ್ರೆ ಹೆಸರು ಹಾಕೋದೇ ಬಹಳ ದೊಡ್ಡದಲ್ಲ. ನಾನು ಇಂತಹ ದುರಹಂಕಾರಿ ಕುಲಪತಿಯ ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕೆ ನನ್ನ ಆತ್ಮಸಾಕ್ಷಿ ಒಪ್ಪಲಾರದು. ನಾನು ಒಬ್ಬ ರೈತನ ಮಗನಾಗಿ, ಒಬ್ಬ ರೈತ ಕುಟುಂಬದಿಂದ ಬಂದವನಾಗಿ, ಈ ರಾಜ್ಯದ ಮೂಲೆ ಮೂಲೆಯಿಂದ ಬರುವ ನನ್ನ ರೈತ ಬಂಧುಗಳ ಜೊತೆಗೆ ಕೃಷಿ ವಿಜ್ಞಾನಿಗಳ ಸಂಶೋಧನೆಗಳನ್ನ ಕಣ್ತುಂಬಿಕೊಂಡು ಅವರನ್ನು ಅಭಿನಂದಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ನಾನು ಸಿದ್ದೇಶ್ವರ ಅಪ್ಪಗಳ ಒಂದು ಪುಣ್ಯ ಭೂಮಿಯಿಂದ ಬಂದವನು. ಅಪ್ಪಗಳೊಂದು ಮಾತು ಹೇಳ್ತಾರೆ, ಏನು ಅಂದ್ರೆ, ನೀವು ಊರಿಗೆ ಬರಬೇಕಾದ್ರೆ ತಿಪ್ಪಿ ನೋಡಬೇಡಿ, ಊರಿನ ಸೌಂದರ್ಯ ನೋಡಿ ಅಂತ ಹೇಳಿ. ಕುಲಪತಿಯ ದುರಂಕಾರದ ತಿಪ್ಪಿಯನ್ನ ನನ್ನ ತಲೆಯಿಂದ, ಮನಸ್ಸಿನಿಂದ ಹೊರಗಿಟ್ಟು ವಿಶ್ವವಿದ್ಯಾಲಯ ಇಲ್ಲಿವರೆಗೆ ಸಾಧಿಸಿರುವ ಸಾಧನೆ ಬಗ್ಗೆ ನಾನು ಗಮನ ಹರಿಸ್ತೇನೆ ಮತ್ತು ಅಲ್ಲಿ ಬರುವ ರೈತರೊಂದಿಗೆ ನಾನು ಭಾಗವಹಿಸ್ತೇನೆ. ಈ ಕುಲಪತಿಯೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ತಕ್ಕಂಥ ಆತ್ಮಸಾಕ್ಷಿ ನನಗೆ ಒಪ್ಪೋದಿಲ್ಲ. ಇಂಥ ದುರಹಂಕಾರಿ ಕುಲಪತಿಯನ್ನ ನಾವು ಎಲ್ಲ ರೀತಿಯಿಂದಲೂ ಕೂಡ ಇವರ ಸೌಜನ್ಯಯುತವಾದ ವರ್ತನೆ, ಘನವೆತ್ತ ರಾಜ್ಯಪಾಲರು ಬಂದಾಗ ಕೂಡ ನಾನು ಶಿಷ್ಟಾಚಾರದಂತೆ ಅವತ್ತು ಆಹ್ವಾನಿಸಲ್ಪಟ್ಟಿದ್ದೆ. ನಾವು ಹೋದಾಗ ಕೂಡ ಅವರ ವರ್ತನೆ ಒಬ್ಬ ಸರ್ವಾಧಿಕಾರಿಗೆ ಏನೂ ಕಡಿಮೆಯಾಗಿರಲಿಲ್ಲ. ಅವತ್ತು ಅವರೊಬ್ಬ ಹಿರಿಯರು, ಒಬ್ಬ ಕಿರಿಯನಾಗಿ ಗೌರವಾನ್ವಿತ ರಾಜ್ಯಪಾಲರು ಬಂದಾಗ ನಮ್ಮ ವರ್ತನೆ ಶಿಷ್ಟಾಚಾರಕ್ಕೆ ಒಳಪಡಬೇಕು ಮತ್ತು ನಾನೊಬ್ಬ ವಿದ್ಯಾವಂತ ಯುವಕನಾಗಿರುವುದರಿಂದ ಧಾರವಾಡದ ಘನತೆ ಮತ್ತು ವಿಶ್ವವಿದ್ಯಾಲಯದ ಘನತೆ ಉಳಿಸುವ ಕೆಲಸ ನಾನು ಮಾಡಿದ್ದೇನೆ. ಅವತ್ತು ಕೂಡ ಸಹಿಸ್ಕೊಂಡು ಬಂದಿದ್ದೇನೆ.
ರಾಜ್ಯಪಾಲರಿಗೆ ಏನಾದರೂ ಪತ್ರ ಬರೆದು?
ಹೌದು, ರಾಜ್ಯಪಾಲರಿಗೆ ನಾನು ಈಗಾಗಲೇ ಪತ್ರ ಬರೆದಿದ್ದೇನೆ. ರಾಜ್ಯಪಾಲರಿಗೆ ನಾನು ಗೌರವಯುತವಾದಂಥ ಘನವೆತ್ತ ರಾಜ್ಯಪಾಲರಿಗೆ ಅರಿಕೆ ಮಾಡಿಕೊಳ್ತೇನೆ. ಸರ್, ವಿಶ್ವವಿದ್ಯಾಲಯದ ಕುಲಪತಿಗಳು ಸಂವಿಧಾನ ದತ್ತವಾದಂತಹ ಹುದ್ದೆಯಲ್ಲಿರುವವರು ಸಂವಿಧಾನದ ಆಶಯಗಳನ್ನ, ರಾಜ್ಯಪಾಲರ ಆಶಯಗಳನ್ನ, ಉನ್ನತ ಶಿಕ್ಷಣದ ಗೌರವಾನ್ವಿತ ಸಂಸ್ಥೆಗಳು ಸಾರ್ವಜನಿಕರೊಂದಿಗೆ, ಸಮಾಜದೊಂದಿಗೆ, ಸರ್ಕಾರದ ಪ್ರತಿನಿಧಿಗಳೊಂದಿಗೆ ಹೇಗೆ ವರ್ತಿಸಬೇಕೆನ್ನುವ ಶಿಷ್ಟಾಚಾರಗಳನ್ನ ಅವರನ್ನ ರಾಜಭವನಕ್ಕೆ ಕರೆಸಿ ಒಂದು ಕಾರ್ಯಾಗಾರ ಮಾಡ್ರಿ ಅಂತ ನಾನು ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಧನ್ಯ.